ಹೆಗ್ಗನಹಳ್ಳಿಯಲ್ಲಿ ಸ್ಮಾರ್ಟ್ ಕ್ವಿಕ್ ಸೂಪರ್ ಮಾರ್ಕೆಟ್ ಶುಭಾರಂಭ. ದೈತ್ಯ ಸಂಸ್ಥೆಗಳಿಂದ ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ಗದಾ ಪ್ರಹಾರ. ಶಾಸಕ ಎಸ್ ಮುನಿರಾಜು. ನಗರೀಕರಣದಿಂದ ಗ್ರಾಮೀಣ ಸಂತೆ ಸಂಸ್ಕೃತಿ ನಶಿಸುತ್ತಿದ್ದು, ಜನಸಾಮಾನ್ಯರ ಆದ್ಯತೆಗಳನ್ನು ಪೂರೈಸಲು ಇದೀಗ ಸೂಪರ್ ಮಾರ್ಕೆಟ್ ಯುಗ ಆರಂಭವಾಗಿದೆ. ಮೆಟ್ರೋದಂತಹ ದೈತ್ಯ ಸಂಸ್ಥೆಗಳು ಸಣ್ಣ ಪುಟ್ಟ ವ್ಯಾಪಾರಿಗಳ ಮೇಲೆ ಗದಾ ಪ್ರಹಾರ ಮಾಡುತ್ತಿವೆ ಎಂದು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಮುನಿರಾಜು ಹೇಳಿದ್ದಾರೆ. ಸುಂಕದಕಟ್ಟೆಯ ಹೆಗ್ಗನಹಳ್ಳಿಯಲ್ಲಿ ಸ್ಮಾರ್ಟ್ ಕ್ವಿಕ್ ಸೂಪರ್ ಮಾರ್ಕೆಟ್ ಉದ್ಘಾಟಿಸಿ ಮಾತನಾಡಿದ ಅವರು, ಆಹಾರ, ವಿಹಾರ, ವಾಹನಗಳಿಂದ ಹಿಡಿದು ಪ್ರತಿಯೊಂದು ಇದೀಗ ಸ್ಮಾರ್ಟ್ ಆಗುತ್ತಿದೆ. ಆಂಧ್ರಪ್ರದೇಶದ ಉದ್ಯಮಿಗಳು ರಾಜ್ಯದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಲಾಭ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಪೈಪೋಟಿ ನೀಡಲು ಕನ್ನಡಿಗರೊಬ್ಬರು ಸೂಪರ್ ಮಾರ್ಕೆಟ್ ಆರಂಭಿಸಿರುವುದು ಉತ್ತಮ ಬೆಳವಣಿಗೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಡಾಕ್ಟರ್ ನಂಜಾವಧೂತ ಸ್ವಾಮೀಜಿ ಮಾತನಾಡಿ, ಯಾವುದೇ ವ್ಯಾಪಾರದಲ್ಲಿ ಗ್ರಾಹಕರ ಹಿತರಕ್ಷಣೆ ಅತ್ಯಂತ ಮುಖ್ಯವಾಗಿದ್ದು, ಗ್ರಾಹಕರೇ ದೇವರು. ನಮ್ಮ ಯುವ ಸಮೂಹ ಮಾಲ್ಗಳು, ಸೂಪರ್ ಮಾರ್ಕೆಟ್ಗಳನ್ನು ಸ್ಥಾಪಿಸುತ್ತಿರುವುದು ಶ್ಲಾಘನೀಯ. ಗ್ರಾಮೀಣ ಭಾಗದಿಂದ ಬಂದಿರುವ ದೀಪುಗೌಡ ಅವರು ರಾಜಸ್ಥಾನ, ದೆಹಲಿಯಲ್ಲಿಯೂ ಯಶಸ್ವಿ ಉದ್ಯಮಿಯಾಗಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. Smart Quick super market private limited ಸಂಸ್ಥಾಪಕ ಅಧ್ಯಕ್ಷ ದೀಪುಗೌಡ ಮಾತನಾಡಿ, ನಮ್ಮ ಲಾಭಾಂಶದಲ್ಲಿ ಶೇಕಡ ಎಂಬತ್ತರಷ್ಟು ಪಾಲು ಗ್ರಾಹಕರಿಗೆ ಕ್ಯಾಶ್ ಬ್ಯಾಕ್ ಮೂಲಕ ಹಿಂತಿರುಗಿಸುತ್ತಿದ್ದೇವೆ. ಬೇರೆ ಇ ಕಾಮರ್ಸ್ ಕಂಪನಿಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಹೆಚ್ಚಿನ ರಿಯಾಯಿತಿ, ಗುಣಮಟ್ಟದ ವಸ್ತುಗಳನ್ನು ನೀಡುತ್ತೇವೆ. ಮೂರು ವರ್ಷಗಳಲ್ಲಿ ನೂರು ಸೂಪರ್ ಮಾರ್ಕೆಟ್ಗಳನ್ನು ಸ್ಥಾಪಿಸಿ ಕನ್ನಡಿಗರು ಒಳಗೊಂಡಂತೆ ದೇಶದ ಜನರಿಗೆ ಉದ್ಯೋಗ ಕಲ್ಪಿಸುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು. ಉದ್ಯಮಿ ಕೆಎಸ್ ವೆಂಕಟೇಶ್, ಸುದೀಪ್ ಗೌಡ, ಶಿವಗೌಡ, ಉದಯ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ದೀಪುಗೌಡರು ಇವತ್ತು ಅವರ ಕಂಪನಿ ಮೂಲಕ ಸ್ಮಾರ್ಟ್ ಕ್ವಿಕ್ ಅಂತ ಎಲ್ಲ ವಸ್ತುಗಳು ಒಂದೇ ಸೂರಿನಲ್ಲಿ ದೊರೆಯುವಂಥ ರೀತಿಯಲ್ಲಿ ಒಂದು ಮಾರ್ಟನ್ನು, ಸೂಪರ್ ಮಾರ್ಕೆಟನ್ನು ಇವತ್ತು ಲೋಕಾರ್ಪಣೆಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಮುನ್ರಾಜಣ್ಣವರು ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಅವರ ಮಾರ್ಗದರ್ಶನ ಭಾಳ ಮುಖ್ಯ. ಅವ್ರು ಹೇಳ್ತಾ ಇದ್ರು, ಇವತ್ತು ಯುವಕರು ಉದ್ಯಮಶೀಲತೆಯನ್ನು ಬೆಳೆಸ್ಕೊಳ್ಬೇಕು, ಧೈರ್ಯ ಮಾಡಬೇಕು. ನಾವು ಯಾರ ಹತ್ರನೂ ಹೋಗಿ ಕೆಲಸ ಮಾಡೋದು ಬಹಳ ಮುಖ್ಯ ಅಲ್ಲ, ನಾವೇ ಉದ್ಯೋಗದಾತರಾಗಬೇಕು. ಆ ನಿಟ್ಟಿನಲ್ಲಿ ದೀಪುಗೌಡರು ಒಬ್ಬರು ರೈತನ ಮಗ ಆಗಿ ಒಂದು ಗ್ರಾಮಾಂತರ ಪ್ರದೇಶದಿಂದ ಬಂದು ತಾವೇ ಏನೋ ಒಂದು ಬಿಸ್ನೆಸ್ಸನ್ನು ಮಾಡಿಕೊಂಡು ಅದರಲ್ಲಿ ದುಡ್ಡು ಮಾಡಬೇಕು ಅನ್ನುವಂಥ ಹಪಾಹಪಿ ಇಟ್ಕೊಳ್ಳದೆ ಒಂದು ಇ ಕಾಮರ್ಸ್ ಆ ರೀತಿಯ ಒಂದು ಕಂಪ್ನಿಯನ್ನು ಹುಟ್ಟಾಕಿ ಅದರ ಅಡಿನಲ್ಲಿ ಸಹಸ್ರಾರು ಗ್ರಾಹಕರನ್ನು ಷೇರ್ದಾರನ್ನಾಗಿ ಮಾಡಿ ಅವರು ಕೂಡ ಅದರ ನೇರ ಲಾಭವನ್ನು ಪಡಿಬೇಕು ಹಾಗೆ ಅಂತೇಳಿ ಆಸೆಪಟ್ಟು ಅದರ ಮುಂದುವರೆದ ಭಾಗವಾಗಿ ನೀವೆಲ್ಲ ನೋಡ್ತಾ ಇದ್ದೀರಾ. ಶಾಸಕರು ಕೂಡ ಅದನ್ನು ಹೇಳ್ತಾ ಇದ್ರು, ಯಾವುದೋ ರಾಜ್ಯದಿಂದ ಯಾವುದೋ ದೇಶದಿಂದ ಹೇಗೆ ಬ್ರಿಟಿಷರು ಬಂದು ನಮ್ಮನ್ನು ದಬ್ಬಾಳಿಕೆ ಮಾಡಿ ಆಳ್ವಿಕೆ ಮಾಡಿದ್ರು, ಆ ರೀತಿನಲ್ಲಿ ಇವತ್ತು ಬೇರೆ ಬೇರೆ ರಾಷ್ಟ್ರದವರು ಈ ರೀತಿಯ ಮಾಲ್ ಸಂಸ್ಕೃತಿಯನ್ನು ಹುಟ್ಟಾಕಿ ಅದರಿಂದ ಏನೇನಾಯಿತು ನಿಮಗೆಲ್ಲ ಗೊತ್ತಿದೆ. ಲಕ್ಷಾಂತರ ಚಿಲ್ಲರೆ ಅಂಗಡಿಗಳು ಮುಚ್ಚಿಬಿಟ್ರು ಮತ್ತು ಆ ಸಣ್ಣ ಪುಟ್ಟ ವ್ಯಾಪಾರಿಗಳು ಬೀದಿಗೆ ಬಿದ್ದರು. ಅವ್ರಿಗೆ ಆ ಕಾಂಪಿಟೇಷನ್ ಕೊಡೋಕ್ಕಾಗೋದಿಲ್ಲ. ಹಾಗಾದಾಗ ನಮ್ಮ ದುಡ್ಡು ಯಾವುದೋ ರಾಜ್ಯದ ರಾಷ್ಟ್ರದ ವ್ಯಕ್ತಿಗೆ ಹೋಗುವಂಥದ್ದನ್ನು ನಾವು ಕೈಕಟ್ಟಿ ನೋಡುವಂಥದ್ದಾಗಿತ್ತು. ಆದರೆ ನಮ್ಮ ಯುವಕರಲ್ಲಿ ಇವತ್ತು ಆ ಧೈರ್ಯ ಬರ್ತಾ ಇದೆ, ನಾವ್ಯಾಕೆ ಈ ರೀತಿ ಮಾರ್ಟ್ಗಳನ್ನು, ಮಾಲ್ಗಳನ್ನು, ಸೂಪರ್ ಮಾರ್ಕೆಟ್ಗಳನ್ನು ಮಾಡಿ ನಮ್ಮ ಜನಗಳಿಗೆ ನೇರವಾಗಿ ಅದರ ಲಾಭವನ್ನು ಕೊಡಬಾರ್ದು ಹಾಗೆ ಅಂತ. ಇವ್ರದ್ದು ಭಾಳ ಚೆನ್ನಾಗಿದೆ ಕಾನ್ಸೆಪ್ಟು, ನೀವು ಕೊಂಡ್ಕೊಳ್ಳಿ ಮತ್ತು ಬೇರೆಯವ್ರಿಗೂ ತಿಳಿಸಿ, ಮತ್ತು ಕೊಂಡ್ಕೊಂಡಿದ್ರಲ್ಲಿ ಆದಾಯನೂ ಕೂಡ ನೀವು ವಾಪಸ್ ತಗೊಳ್ಳಿ ಹಾಗೆ ಅಂತ.
ಏನು ನಮ್ಮ ಒಂದು ಸ್ಮಾರ್ಟ್ ಕ್ವಿಕ್ ಸೂಪರ್ ಮಾರ್ಕೆಟ್ ಉದ್ಘಾಟನೆ ಇವತ್ತಿತ್ತು. ಅದಕ್ಕೆ ನಮ್ಮ ನಂಜಾವಧೂತ ಮಹಾಸ್ವಾಮೀಜಿಗಳು ಹಾಗೆ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನಮ್ಮ ಮುನ್ರಾಜಣ್ಣವರು ಇವತ್ತು ಅದ್ಭು ಅದು ಅಧಿಕೃತವಾಗಿ ಒಂದು ಚಾಲನೆ ಕೊಟ್ಟಿದ್ದಾರೆ. ನಾವು ಆಲ್ರೆಡಿ ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಆನ್ಲೈನ್ ಬಿಸ್ನೆಸ್ಸನ್ನು ಮಾಡ್ಕೊಂಡು ಬಂದಿದ್ವಿ. ಈಗ ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಒಂದು ಗ್ರಾಸರಿ ಇರ್ಬೋದು, ಒಂದು ಮೆಡಿಷನ್ ಇರ್ಬೋದು, ಬಟ್ಟೆ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ನಿಮಿಷ ನಿಮಿಷಗಳಲ್ಲಿ ಇವತ್ತು ನಮ್ಮ ಮನೆಗೆ ತಲುಪ್ತಾ ಇದೆ. ಇಷ್ಟೊಂದು ದೊಡ್ಡ ಒಂದು ಕಾಂಪಿಟೇಷನ್ ಇದೆ. ನಾವು ಕೂಡ ಅದರ ಕಾಂಪಿಟೇಷನ್ ಜೊತೆಗೆ ನಾವು ಕೂಡ ನಮ್ಮ ಒಂದು ಬಿಸ್ನೆಸ್ಸನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಬೇಕು. ಹಾಗಾಗಿ ನಾವು ಕೂಡ ಇನ್ನು ಮುಂದಕ್ಕೆ ನಮ್ಮ ಒಂದು ಗ್ರಾಹಕರುಗಳಿಗೆ ಆನ್ಲೈನ್ ಇತ್ತು, ಆನ್ಲೈನಲ್ಲಿ ನಾವೊಂದು ನೆಕ್ಸ್ಟ್ ಡೇ ಡೆಲಿವರಿ ಇಲ್ಲ ಸೇಮ್ ಡೇ ಡೆಲಿವರಿ ಅಂತ ಮುಂಚೆ ಇತ್ತು ನಮ್ಮದು. ಸೊ ಈಗ ನಾವು ಪ್ರತಿಯೊಂದು ಏರಿಯಾ ವೈಸ್ ಒಂದು ಸೂಪರ್ ಮಾರ್ಕೆಟ್ಗಳನ್ನ ಶುರು ಮಾಡ್ತಿದ್ದೀವಿ. ಅದನ್ನು ಮೊದಲನೇ ಸೂಪರ್ ಮಾರ್ಕೆಟ್ ಇವತ್ತು ನಮ್ಮ ಒಂದು ಹೆಗ್ಗನಹಳ್ಳಿ ಮೇನ್ ರೋಡು ಸುಂಕದಕಟ್ಟೆನಲ್ಲಿ ಇವತ್ತು ಅಧಿಕೃತವಾಗಿ ಚಾಲನೆ ಆಗಿದೆ.
ಭಾಳ ಖುಷಿಯಾದಂಥ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಒಂದು ಸ್ಮಾರ್ಟ್ ಕ್ವಿಕ್ ಸಂಸ್ಥೆನಲ್ಲಿ ಯಾವುದೇ ಒಬ್ಬ ನಮ್ಮ ಒಂದು ಗ್ರಾಹಕ ಏನೇ ಒಂದು ವಸ್ತುನ ಪರ್ಚೇಸ್ ಮಾಡಿದ್ರೂ ಕೂಡ ಮುನ್ನೂರ ಅರವತ್ತೈದು ದಿನ ಅವರು ಅದ್ರ ಮೇಲೆ ಪ್ರತಿಯೊಂದು ಒಂದು ಕ್ಯಾಶ್ ಬ್ಯಾಕನ್ನು ತೊಗೊಳ್ಬೋದು. ಸೊ ಏನಾಗುತ್ತೆ, ನಮಗೆ ಬರ್ತಾ ಇರೋಂಥ ಒಂದು ಲಾಭ ಏನಿದೆ ಅದರಲ್ಲಿ ಏಯ್ಟಿ ಪರ್ಸೆಂಟು ಒಂದು ಲಾಭಾಂಶನ ನಮ್ಮ ಒಂದು ಗ್ರಾಹಕರಿಗೆ ವಾಪಸ್ ಕೊಡ್ತಾ ಇದೀವಿ. ಆ ಗ್ರಾಹಕರು ನಮ್ಮ ಹತ್ರನೇ ಉಳಿಬೇಕು, ನಮ್ಮ ಹತ್ರನೇ ನಿರಂತರವಾಗಿ ಪರ್ಚೇಸ್ ಮಾಡಬೇಕು ಅನ್ನೋದು ಒಂದೇ ಉದ್ದೇಶ ಇಟ್ಕೊಂಡು, ಏನಕ್ಕೆ ಅಂದರೆ ಇವತ್ತು ತುಂಬ ಕಾಂಪಿಟೇಷನ್ ಇದೆ ಹೊರಗಡೆ. ಸೊ ಆ ಒಂದು ಕಾಂಪಿಟೇಷನ್ನ ನಾವು ಕೂಡ ಫೇಸ್ ಮಾಡಬೇಕು ಅಂತ ಹೇಳಿದ್ರೆ ಗ್ರಾಹಕರೇ ನಮಗೆ ಮುಖ್ಯ. ಹಾಗಾಗಿ ನಮ್ಮ ಜೊತೆ ಈಗ ಆಲ್ರೆಡಿ ನಾವು ಶುರು ಮಾಡಿ ಇಷ್ಟು ಒಂದು ಒಂದು ಒಂದೂವರೆ ಕಾಲು ವರ್ಷ ಜರ್ನಿನಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ಜನ ಗ್ರಾಹಕರು ನಮ್ಗೆ ಆಲ್ರೆಡಿ ಆಲ್ ಓವರ್ ಇಂಡಿಯಾ ಇದ್ದಾರೆ. ಇದನ್ನು ನೆಕ್ಸ್ಟ್ ಒಂದು ವರ್ಷದೊಳಗಡೆ ಒಂದು ಹತ್ತು ಲಕ್ಷದಿಂದ ಐವತ್ತು ಲಕ್ಷ ಗ್ರಾಹಕರನ್ನ ತೊಗೊಂಬರ್ಬೇಕು. ಅದಾದಮೇಲೆ ನೆಕ್ಸ್ಟ್ ಒಂದು ಮಾರ್ಚ್ ಒಳಗಡೆ ಒಂದು ಹತ್ತು ಸೂಪರ್ ಮಾರ್ಕೆಟನ್ನು ಬೇರೆ ಬೇರೆ ಜಾಗದಲ್ಲಿ ಮತ್ತು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ತೆಗಿಬೇಕು ಅಂತ ಇಟ್ಕೊಂಡಿದ್ದೀವಿ.
ದೀಪುಗೌಡರು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಯಗ್ನಹಳ್ಳಿ ಭಾಗದಲ್ಲಿ ಸ್ಮಾರ್ಟ್ ಕ್ವಿಕ್ ಅಂತೇಳಿ ಒಂದು ಸೂಪರ್ ಮಾರ್ಕೆಟ್ನ ಇವತ್ತು ಪರಮ ಪೂಜ್ಯ ನಂಜಾವಧೂತ ಮಹಾಸ್ವಾಮಿಗಳ ಕೈಲಿ ಉದ್ಘಾಟನೆ ಮಾಡಿಸಿದ್ದಾರೆ. ಈಗಾಗಲೇ ಉತ್ತರ ಭಾರತದ ಜೈಪುರದಲ್ಲಿ ಒಂದು ಶಾಖೆನ ತೆರೆದಿದ್ದಾರೆ. ಈ ಭಾಗದಲ್ಲೆಲ್ಲ ಮಧ್ಯಮ ವರ್ಗದ ಜನ ವಾಸ ಮಾಡೋ ಪ್ರದೇಶ, ಇದರ ಅವಶ್ಯಕತೆ ಇದೆ. ಈಗಾಗಲೇ ಅನೇಕ ಮಾರ್ಟ್ಗಳು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದೆ. ಆನ್ಲೈನಲ್ಲಿ ಭಾಳಷ್ಟು ಜನ ಯ- ಬೇಕಾದಂಥ ಸಾಮಗ್ರಿಗಳನ್ನ ಬುಕ್ ಮಾಡಿ ತರಿಸ್ಕೊತಾ ಇದ್ದಾರೆ. ಆದರೆ ದೀಪಗೌಡರದ್ದು ಒಂದು ವಿಶೇಷ ಏನಂದರೆ, ಪ್ರತಿ ಪರ್ಚೇಸ್ಗೂ ಕ್ಯಾಶ್ ಬ್ಯಾಕ್ ಇದೆ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಅವರೊಂದು ವಿಷನ್ ಇಟ್ಕೊಂಡಿದ್ದಾರೆ, ಇನ್ನು ಮೂರು ವರ್ಷದಲ್ಲಿ ನೂರು ಸೂಪರ್ ಮಾರ್ಕೆಟ್ ತೆಗಿಬೇಕು ಅಂತ. ಅವರ ಏನು ಕಲ್ಪನೆ ಇದೆ ಅದು ಈಡೇರಲಿ.